ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ನೀವು ಫೇಸ್ ಮಾಡ್ತಾ ಇರೋಂಥ ಪ್ರತಿಯೊಂದು ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳೋಕ್ಕೆ ಇರುವಂಥ ಉತ್ತಮ ವೇದಿಕೆಯಾದ ಸರ್ಕಾರಿ ನೌಕರ ಮಿತ್ರ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೆ, ರಾಜ್ಯ ಸರ್ಕಾರಿ ನೌಕರರಿಗೆ ಬಹು ಉಪಯುಕ್ತವಾದ ಯೂಸ್ಫುಲ್ ಇನ್ಫಾರ್ಮೇಷನನ್ನು ತೆಗೆದುಕೊಂಡು ಬಂದಿದ್ದೀನಿ. ಪ್ರತಿಯೊಬ್ಬ ಸರ್ಕಾರಿ ನೌಕರರು ಇದನ್ನು ನೋಡಿ ತಮ್ಮ ವೃತ್ತಿ ಜೀವನದಲ್ಲಿ ಅಳವಡಿಸ್ಕೊಳ್ಳಿ. KCSR ನಿಯಮದಂತೆ ಸರ್ಕಾರಿ ನೌಕರರಿಗೆ ಇರುವಂತಹ ವಿಶೇಷ ರಜೆಗಳು, ಆ ರಜೆಗಳನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು, ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ಉಪಯೋಗಿಸ್ಕೊಳ್ಬೇಕು, ರಜೆ ನಿಯಮಗಳು ಯಾವುವು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿಯನ್ನು ತಮ್ಮ ಮುಂದೆ ಶೇರ್ ಮಾಡ್ತೀನಿ. ಈ ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರ್ಯಾರು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಸ್ನೇಹಿತರೆ, ಕರ್ನಾಟಕ ರಾಜ್ಯದಲ್ಲಿರುವಂಥ ಪ್ರತಿಯೊಬ್ಬ ಸರ್ಕಾರಿ ನೌಕರರು ಕರ್ನಾಟಕ ನಾಗರಿಕ ಸೇವಾ ನಿಯಮದಂತೆ ಅವರಿಗೆ ಇರುವಂಥ ರಜೆಗಳ ಬಗ್ಗೆ ಉಲ್ಲೇಖ ಇರುತ್ತೆ. ಪ್ರತಿಯೊಬ್ಬ ನೌಕರರು ಇದ್ರ ಬಗ್ಗೆ ತಿಳ್ಕೊಂಡಿರಬೇಕು. ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಯಾವ ರಜೆಗಳನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು, ಯಾವುದೇ ತೊಂದರೆ ಆಗದ ರೀತಿ, ಶಿಸ್ತು ಕ್ರಮಗಳ ಆಗದ ರೀತಿಯಲ್ಲಿ ನಮಗಿರುವಂತಹ ರಜೆಗಳನ್ನು ಹೇಗೆ ಉಪಯೋಗಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ವಿವರವಾದ ಮಾಹಿತಿ ಇಲ್ಲಿದೆ. ಸ್ನೇಹಿತರೆ, ಬ್ರೀಫಾಗಿ ಯಾವ್ಯಾವ ರಜೆ ಇದೆ, ಅದು ಎಷ್ಟೆಷ್ಟು ದಿನ ಇದೆ, ಯಾವ ನಿಯಮದಂತೆ ಅಂತ ಹೇಳ್ತೀನಿ. ತದನಂತರ ರಜೆ ನಿಯಮಗಳ ಕಂಡೀಷನ್ ಏನು ಅನ್ನೋದ್ರ ಬಗ್ಗೆ ವಿವರವಾಗಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಸರ್ಕಾರಿ ನೌಕರರು ಒಂದು ಬಾರಿಗೆ ಸಾಂದರ್ಭಿಕ ರಜೆ ಅನುಬಂಧ ಬಿ ಪ್ರಕಾರ ಗರಿಷ್ಠ 7 ದಿನಗಳನ್ನು ಉಪಯೋಗಿಸ್ಕೊಳ್ಬೋದು. ವಿಶೇಷ ಸಾಂದರ್ಭಿಕ ರಜೆ ನಿಯಮ ಹೆಚ್ ಪ್ರಕಾರ 7 ದಿನಗಳ ಕಾಲ ಒಮ್ಮೆಗೆ ಉಪಯೋಗಿಸ್ಕೊಳ್ಬೋದು. ಗಳಿಕೆ ರಜೆಯನ್ನು ನಿಯಮ 112ರ ಪ್ರಕಾರ 120 ದಿನಗಳು, ಅರ್ಧ ವೇತನದ ರಜೆ ನಿಯಮ 114ರ ಪ್ರಕಾರ 120 ದಿನಗಳು, ಅಸಾಧಾರಣ ರಜೆ ಖಾಸಗಿ ಕಾರಣಕ್ಕೆ 3 ತಿಂಗಳು, ವೈದ್ಯಕೀಯ ಕಾರಣಕ್ಕೆ 6 ತಿಂಗಳು, ತೀವ್ರತರದ ಕಾಯಿಲೆ ಅಂದರೆ 18 ತಿಂಗಳು, ಉನ್ನತ ಶಿಕ್ಷಣಕ್ಕಾಗಿ ಸ್ಟಡಿ ಲೀವು 3 ವರ್ಷ, ಲೀವು 135ರ ಪ್ರಕಾರ 180 ದಿನ, ಗರ್ಭಪಾತದ ರಜೆ 6 ವಾರ, ದತ್ತು ಮಕ್ಕಳ ರಜೆ 1 ವರ್ಷ, ಪಿತೃತ್ವ ರಜೆ 15 ದಿನ ಹಾಗೂ ಹುಚ್ಚು ನಾಯಿ ಕಡಿತ ಅಂದರೆ ಹುಚ್ಚು ಮೃಗಗಳ ಕಡಿತಕ್ಕೆ ನಾವು 15 ದಿನಗಳ ವಿಶೇಷ ರಜೆಗಳನ್ನು ಉಪಯೋಗಿಸ್ಕೊಳ್ಳೋಕ್ಕೆ KCSR ನಿಯಮದಲ್ಲಿ ಅವಕಾಶ ಇದೆ. ಅದೇ ರೀತಿ KCSR ನಿಯಮದಲ್ಲಿ ರಜೆ ನಿಯಮಗಳು, ಲೀವ್ ರೂಲ್ಸ್ಗಳು ಹೇಗಿದೆ ಅಂತ KCSR ನಿಯಮ 106ರಿಂದ 206ರವರೆಗೆ ರಜೆ ನಿಯಮಗಳ ಬಗ್ಗೆ ಉಲ್ಲೇಖ ಇರುತ್ತೆ. ಸ್ನೇಹಿತರೆ, ಸರ್ಕಾರಿ ನೌಕರರು ರಜೆಯನ್ನು ಸೌಲಭ್ಯಗಳನ್ನು ಪಡೆಯಬೇಕಾದ್ರೆ ಕೆಲವೊಂದು ಕಂಡೀಷನ್ಗಳಿದೆ. ಸಮಕ್ಷಮ ಪ್ರಾಧಿಕಾರದ ಪೂರ್ವಾನುಮತಿ ಪಡೆಯಬೇಕು. ಸಮಕ್ಷಮ ಪ್ರಾಧಿಕಾರ ಅಂದರೆ ರಜೆ ಮಂಜೂರು ಮಾಡುವಂಥ ಪ್ರಾಧಿಕಾರ, ಅಂದರೆ ಅಪಾಯಿಂಟಿಂಗ್ ಅಥಾರಿಟಿ.
ಸರ್ಕಾರಿ ನೌಕರನು ರಜೆಯನ್ನು ತನ್ನ ಹಕ್ಕಿನ ರಜೆ ಅಂತ ಪರಿಗಣಿಸುವಂತಿಲ್ಲ. ನಿಯಮ 107ರಲ್ಲಿ ಸ್ಪಷ್ಟವಾಗಿದೆ, ಇದು ಹಕ್ಕಿನ ರಜೆ ಅಲ್ಲ. ಸಾರ್ವಜನಿಕ ಸೇವಾ ಅಗತ್ಯತೆಗಳಲ್ಲಿ ರಜೆ ಮಂಜೂರು ಮಾಡುವ ಪ್ರಾಧಿಕಾರವು ಕೋರುವ ರಜೆಯನ್ನು ತಿರಸ್ಕರಿಸಬಹುದು. ಈಗಾಗಲೇ ಮಂಜೂರಾಗಿದ್ದಂಥ ರಜೆಗಳನ್ನು ರದ್ದುಪಡಿಸ್ಬೋದು. ನಿಯಮ 107ರಲ್ಲಿದೆ. ಸಾರ್ವಜನಿಕ ಉದ್ದೇಶಕ್ಕಾಗಿ ಏನಾದರೂ ಪ್ರಾಬ್ಲಮ್ ಆದಂಥ ಸಂದರ್ಭದಲ್ಲಿ ಮಾಡೋಕ್ಕೆ ಪ್ರಾವಿಷನ್ ಇದೆ. ಸಮರ್ಥನೀಯ ಕಾರಣಗಳಿಲ್ಲದೆ ಅನಧಿಕೃತ ಗೈರು ಹಾಜರಿ ಎಂದು ತೀರ್ಮಾನಿಸುವ ಅಥವಾ ದುರ್ನಡತೆ ವಿಚಾರಕ್ಕಾಗಿ ಇಲಾಖಾ ವಿಚಾರಣೆ ನಡೆಸೋಕ್ಕೆ ಅವಕಾಶ ಇದೆ. 106ಎನಲ್ಲಿ ಈ ನಿಯಮ ಇದೆ. ಮುಷ್ಕರದಲ್ಲಿ ಭಾಗವಹಿಸಿದಲ್ಲಿ ಕಾನೂನು ಬಾಹಿರವೆಂದು ಪರಿಗಣಿಸಿ ಕ್ರಮ ಕೈಗೊಳ್ಳಬಹುದು. ನಿಯಮ 106ಬಿನಲ್ಲಿ ಇದೆ. ಮುಷ್ಕರದಲ್ಲಿ ಭಾಗವಹಿಸಿದ ದಿನಾಂಕದಂದು ಸರ್ಕಾರಿ ನೌಕರನ ಲೆಕ್ಕದಲ್ಲಿರುವ ಗಳಿಕೆ ರಜೆ ಹಾಗೂ ಅರ್ಧ ರಜೆಯನ್ನು ಸರ್ಕಾರ ಮುಟ್ಟುಗೋಲು ಹಾಕಿಕೊಳ್ಳೋಕ್ಕೂ ಕೂಡ ಪ್ರಾವಿಷನ್ ಇದೆ. 4 ತಿಂಗಳಿಗೆ ಮೀರಿದ ಅನಧಿಕೃತ ಗೈರು ಹಾಜರಾದ ನೌಕರರನ್ನು KCS CCA ನಿಯಮ 1957ರ ರೀತ್ಯ ವಿಚಾರಣೆಗೊಳಿಸಿ ಕರ್ತವ್ಯದಿಂದ ವಜಾ ಮಾಡೋಕ್ಕೆ, ಡಿಸ್ಮಿಸ್ ಮಾಡೋಕ್ಕೆ ಪ್ರಾವಿಷನ್ ಇದೆ. KCSR ನಿಯಮ 107ರ ಪ್ರಕಾರ ರಜೆಯನ್ನು ಮತ್ತೊಂದು ರಜೆಯೊಂದಿಗೆ ಸಂಯೋಜಿಸಬಹುದು, ಆದರೆ ಆಕಸ್ಮಿಕ ರಜೆಯನ್ನು ಸಂಯೋಜಿಸಲು ಬರುವುದಿಲ್ಲ. ನಿಯಮ 109ರಲ್ಲಿದೆ. ಸ್ನೇಹಿತರೆ, ವಿವಿಧ ರಜೆಗಳಂದರೆ ಸಾಂದರ್ಭಿಕ ರಜೆ, ಆಕಸ್ಮಿಕ ರಜೆ ಅನುಬಂಧ ಬಿನಲ್ಲಿ ಇದೆ. ವಿಶೇಷ ಸಾಂದರ್ಭಿಕ ರಜೆ ಅದು ಅನುಬಂಧ ಬಿನಲ್ಲಿದೆ. ಗಳಿಕೆ ರಜೆ ಬಿಡುವು ರಹಿತ ಆದರೆ 112 ನಿಯಮದಲ್ಲಿದೆ. ಬಿಡುವು ಸಹಿತ ಇಲಾಖೆ ಆದರೆ 113ರಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಅರ್ಧ ವೇತನದ ರಜೆ ಅಂದರೆ 114 ನಿಯಮದಲ್ಲಿದೆ. ಪರಿವರ್ತಿತ ರಜೆ 114ರಲ್ಲೇ ಇದೆ. ಹಕ್ಕು ಇಲ್ಲದ ರಜೆ 114, ಅಸಾಧಾರಣ ರಜೆ 117, ನಿಯಮ 117ರಲ್ಲಿದೆ. ಪರೀಕ್ಷೆ ರಜೆ 130ರಿಂದ 134 ಎವರೆಗೂ ಇದೆ. ಹೆರಿಗೆ ರಜೆ 135ರಿಂದ 135 ಎವರೆಗೂ ಇದೆ. ಪಿತೃತ್ವ ರಜೆ 135 ಬಿನಲ್ಲಿ ಪಿತೃತ್ವ ರಜೆಯ ಉಲ್ಲೇಖ ಇದೆ. ವಿಶೇಷ ದೌರ್ಬಲ್ಯ ನಿಯಮಗಳು 136, 137, 138ರಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಸ್ನೇಹಿತರೆ, ಗಳಿಕೆ ರಜೆ ಬಗ್ಗೆ ಹೇಳಬೇಕು ಅಂದರೆ ಸರ್ಕಾರಿ ನೌಕರರು ಕರ್ತವ್ಯದ ಅವಧಿಯಲ್ಲಿ ಗಳಿಸಿದ ರಜೆ ಪ್ರತಿ ತಿಂಗಳ ಕ್ಯಾಲೆಂಡರ್ ಅರ್ಧ ವರ್ಷದ ಪ್ರಾರಂಭದಲ್ಲಿ ದಿನಾಂಕದಂದು ಪ್ರತಿ ಜನವರಿ 1ರಿಂದ ಜುಲೈ 1ರ ಮುಂಚಿತವಾಗಿ 15 ರಜೆಗಳನ್ನು ಜಮಾ ಮಾಡೋಕ್ಕೆ ಅವಕಾಶ ಇದೆ. ಹೊಸದಾಗಿ ಕೆಲಸಕ್ಕೆ ಯಾವುದೇ ಕ್ಯಾಲೆಂಡರ್ ವರ್ಷದ ಅರ್ಧ ವರ್ಷದಲ್ಲಿ ಸೇರಿದಾಗ ಪ್ರತಿ ಪೂರ್ಣಗೊಂಡ ತಿಂಗಳಿಗೆ 2.5 ದಿನದಿಂದ ಮುಂದಿನ ವರ್ಷಕ್ಕೆ ಪ್ರಾರಂಭವಾಗುವಂತೆ ಲೆಕ್ಕಾಚಾರ ಮಾಡಿ ಸೇರಿಸ್ತಾರೆ. ಕರ್ತವ್ಯವಲ್ಲದ ಅವಧಿಯಲ್ಲಿ ಪ್ರತಿ 10 ದಿನಗಳಿಗೆ ಒಂದು ರಜೆಯನ್ನು ಮುಂದಿನ ಅರ್ಧ ವರ್ಷದ ಅವಧಿಗೆ ಲೆಕ್ಕ ಹಾಕಿ ನೀಡುವಂಥ ವ್ಯವಸ್ಥೆ ಇದೆ. ಲೆಕ್ಕದಲ್ಲಿ ಹೊಂದಿಸಬಹುದಾದ ಗರಿಷ್ಠ 240 ಪ್ಲಸ್ 15, 15 ರಜೆಗಳನ್ನು ಕ್ಯಾಲೆಂಡರ್ನ ಅರ್ಧ ವರ್ಷದ ಅವಕಾಶ ಇದೆ. ಅದೇ ರೀತಿ ಈ ಗಳಿಕೆ ರಜೆಯನ್ನು ನಾವು ರಿಟೈರ್ಮೆಂಟ್ ಆಗೋಂಥ ಸಮಯದಲ್ಲಿ 300 ರಜೆಗಳನ್ನು ಇಟ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ಪ್ರತಿ ವರ್ಷ 15 ಗಳಿಕೆ ರಜೆಯನ್ನು ಸರ್ಕಾರಕ್ಕೆ ಮುಟ್ಟುಗೋಲು ಹಾಕ್ಕೊಳ್ಳೋಕ್ಕಂತೆ ಅವಕಾಶ ಮಾಡಿಕೊಟ್ಟು ನಾವು ಅದರ ಸಂಬಳವನ್ನು ಪಡ್ಕೊಳ್ಳೋಕ್ಕೆ ಕೂಡ ಈ ನಿಯಮದಲ್ಲಿ ಅವಕಾಶ ಇದೆ. ಬಿಡುವು ಇಲಾಖೆ ಅಂದರೆ ಪೊಲೀಸ್ ಇಲಾಖೆ, ಆರೋಗ್ಯ ಇಲಾಖೆ ಇಂಥ ಇಲಾಖೆಗಳನ್ನು ಹೊರತುಪಡಿಸಿ ಟೀಚರ್ಸು ಅಂಥ ಇಲಾಖೆಗಳು, ಬಿಡುವು ಇರುವಂಥ ಇಲಾಖೆಗಳಲ್ಲಿ ಪ್ರತಿ ಅರ್ಧ ವರ್ಷದ ಪ್ರಾರಂಭದಲ್ಲಿ 5 ರಜೆಗಳನ್ನು ಲೆಕ್ಕಕ್ಕೆ ಜಮಾ ಮಾಡ್ತಾರೆ. ಅರ್ಧ ವರ್ಷ ಸೇವೆ ಪೂರ್ಣಗೊಂಡ ನಂತರ ಪೂರ್ಣ ವರ್ಷಕ್ಕೆ ಪ್ರತಿ ತಿಂಗಳ ಕರ್ತವ್ಯದ ಅವಧಿಯಲ್ಲಿ 5:6 ಅನುಪಾತದಲ್ಲಿ ಮುಂದಿನ ವರ್ಷಕ್ಕೆ ರಜೆಯನ್ನು ಲೆಕ್ಕಾಚಾರ ಮಾಡುವಂಥ ಪದ್ಧತಿ ಇದೆ. ಲೆಕ್ಕದಲ್ಲಿ ಹೊಂದಿಸಬಹುದಾದ ಗರಿಷ್ಠ ಗಳಿಕೆ ರಜೆಯನ್ನು 300 ಇಟ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ 15 ರಜೆಯನ್ನು ನಾವು ಎನ್ಕ್ಯಾಶ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಬಿಡುವು ಇರುವಂಥ ಇಲಾಖೆ ಮತ್ತು ಬಿಡುವು ಇಲ್ಲದೇ ಇರೋಂಥ ಇಲಾಖೆ, ಅಂದರೆ ಭಾನುವಾರ, ಶನಿವಾರ, ಗೌರ್ಮೆಂಟ್ ಹಾಲಿಡೇ ದಿನ ರಜೆ ಇಲ್ದಿರೋಂಥ ಇಲಾಖೆ ಮತ್ತು ರಜೆ ಇರುವಂಥ ಇಲಾಖೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿ. ಸ್ನೇಹಿತರೆ, KCSR ನಿಯಮ 118ರಲ್ಲಿ ಗಳಿಕೆ ರಜೆಯನ್ನು ಎನ್ಕ್ಯಾಶ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ನೀಡುವಂಥ ಅವಕಾಶ ಇದೆ. ಸರ್ಕಾರಿ ನೌಕರನು ಪ್ರತಿ 2 ಕ್ಯಾಲೆಂಡರ್ ವರ್ಷಗಳ ಬ್ಲಾಕ್ ಅವಧಿ, ಅಂದರೆ ಮೊದಲು ಒಂದು ವರ್ಷ ಬಿಟ್ಟು ಒಂದು ವರ್ಷ ಎನ್ಕೇಸ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಇತ್ತು. ಬಟ್ ಈಗ ಹೊಸ ನಿಯಮದ ಪ್ರಕಾರ ಪ್ರತಿ ವರ್ಷ 15 ಗಳಿಕೆ ರಜೆಯನ್ನು ನಾವು ಎನ್ಕ್ಯಾಶ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಟ್ಟಿದೆ ಸರ್ಕಾರ. ಹೊಸ ನಿಯಮದ ಪ್ರಕಾರ ಇದೊಂದು ಅವಕಾಶ ಇದೆ, ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ಕೊಬೋದು. ಪರಿವೀಕ್ಷಣೆ ಅವಧಿಯಲ್ಲಿ ಸರ್ಕಾರಿ ನೌಕರನು ತನ್ನ ಹಕ್ಕಿನಲ್ಲಿರುವಂಥ ಗಳಿಕೆ ರಜೆಯನ್ನು ಮುಟ್ಟುಗೋಲು ಹಾಕಿಕೊಳ್ಳುವಂತೆ ರಜೆ ನಗದೀಕರಣಕ್ಕಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಸೂತ್ರವನ್ನು ಕೊಟ್ಟಿದ್ದೀವಿ. ಆ ಸೂತ್ರವನ್ನು ತಾವು ನೋಡ್ಕೊಬೋದು ಯಾವ ರೀತಿ ಅಂತ. ಸಂಬಳ, ಹುದ್ದೆಗೆ ಮಂಜೂರಾದ ವಿಶೇಷ ವೇತನ, DA, HRA, CCA ಪ್ರತಿಯೊಂದನ್ನು ಸೇರಿಸಿ 15 ದಿನಗಳ ಕಾಲ ಮಂಜೂರು ಮಾಡೋಕ್ಕೆ ಅವಕಾಶವನ್ನು ಈ ನಿಯಮದಲ್ಲಿ ಮಾಡಿಕೊಟ್ಟಿದೆ. ಅದೇ ರೀತಿ ನಿವೃತ್ತಿ ಪೂರ್ವ ಗಳಿಕೆ ರಜೆ ನಗದೀಕರಣ 118A/1ನಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ ಸ್ನೇಹಿತರೆ. ನಿವೃತ್ತಿ ವಯಸ್ಸು ತಲುಪಿದ ನಂತರ ನಿವೃತ್ತಿ ಹೊಂದುವ ಸರ್ಕಾರಿ ನೌಕರನಿಗೆ ರಜೆ ಮಂಜೂರು ಮಾಡುವ ಅಧಿಕಾರಿಯೇ ತಾನೇ ತಾನಾಗಿ ನೌಕರನು ಅರ್ಜಿ ಸಲ್ಲಿಸಬೇಕಂತ ಅವಶ್ಯಕತೆ ಇಲ್ಲ. ನಿವೃತ್ತಿ ದಿನಾಂಕದಿಂದ ನೌಕರನ ಲೆಕ್ಕಾಚಾರ ಹಾಕಿ ಗಳಿಕೆ ರಜೆ ಗರಿಷ್ಠ 300 ರಜೆಗಳನ್ನು ಎನ್ಕ್ಯಾಶ್ಮೆಂಟ್ ಮಾಡ್ಕೊಳ್ಳೋಕ್ಕೆ ರಿಟೈರ್ಮೆಂಟ್ ಸಮಯದಲ್ಲಿ ಅವಕಾಶ ಇದೆ. ಇದನ್ನು 118Aನಲ್ಲಿ ಕ್ಲಿಯರ್ ಕಟ್ಟಾಗಿ ತಿಳಿಸಿದೆ. ಅದೇ ರೀತಿ KCSR ನಿಯಮದಲ್ಲಿ ಅರ್ಧ ವೇತನದ ರಜೆ ಪ್ರತಿ ಕ್ಯಾಲೆಂಡರ್ ವರ್ಷದ ಆರಂಭದಲ್ಲಿ 10 ರಜೆಗಳನ್ನು ಲೆಕ್ಕಕ್ಕೆ ಜಮಾ ಮಾಡ್ತಾರೆ. ಅರ್ಧ ವರ್ಷದ ಮಧ್ಯದ ಅವಧಿಯಲ್ಲಿ ಸೇವೆ ಪ್ರಾರಂಭ ಮತ್ತು ಅಂತ್ಯಗೊಂಡರೆ ಪ್ರತಿ ಕ್ಯಾಲೆಂಡರ್ ತಿಂಗಳ ಪೂರ್ಣ ಸೇವೆಗೆ 5:3 ಪ್ರಕಾರ ಜಮೆ ಮಾಡಲು ಅವಕಾಶ ಇದೆ. ಕರ್ತವ್ಯವಲ್ಲದ ಪ್ರತಿ 18 ದಿನಗಳ ಅವಧಿಗೆ ಒಂದು ರಜೆಯನ್ನು ಮುಂದಿನ ಅರ್ಧ ವರ್ಷದ ಅವಧಿಯಲ್ಲಿ ಲೆಕ್ಕ ಮಾಡೋಕ್ಕೆ, ಕಟಾವು ಮಾಡೋಕ್ಕೆ ಅವಕಾಶ ಹೊಂದಿದೆ. ಲೆಕ್ಕದಲ್ಲಿ ಹೊಂದಿರದ ಅವಧಿಯಲ್ಲಿ ಗರಿಷ್ಠ ಮಿತಿಯನ್ನು ಮೀರುವಂತಿಲ್ಲ. ಅರ್ಧ ವೇತನದ ರಜೆಯನ್ನು ಒಂದು ಕ್ಯಾಲೆಂಡರ್ ವರ್ಷಗಳಲ್ಲಿ 2 ಕಂತುಗಳಲ್ಲಿ ಪ್ರತಿ ಜನವರಿ ಹಾಗೂ ಜುಲೈಗಳಲ್ಲಿ ಮುಂಗಡವಾಗಿ 10 ರಜೆಗಳನ್ನು ಜಮಾ ಮಾಡತಕ್ಕದ್ದು ಅಂತ ಹೇಳಿದೆ. ಈ ಅರ್ಧ ಸಂಬಳ ಅಂದರೆ 10 ದಿನ ಜನವರಿ 10 ಮತ್ತು ಜುಲೈ ನಂತರ 10 10 ಅದನ್ನೆಲ್ಲ ಸೇರಿಸಿ ಕಮಿಟೆಡ್ ಲೀವ್ ಅಂತ ಹೇಳ್ಬಿಟ್ಟು 10 ದಿನ ಮಾಡ್ತಾರೆ. ಪೂರ್ಣ ಸಂಬಳದ ರಜೆ ಅಂತ ಅದು ಆಗತ್ತೆ. ಪರಿವರ್ತಿತ ರಜೆ, ನೌಕರನ ಲೆಕ್ಕದಲ್ಲಿ ಇರುವಂಥ ಅರ್ಧ ವೇತನದ ರಜೆಯನ್ನು ಪೂರ್ಣ ವೇತನದ ರಜೆಯಾಗಿ ಪರಿವರ್ತಿಸಲು ಈ ಅವಕಾಶವನ್ನು ಮಾಡಿಕೊಟ್ಟಿದೆ. ಅದೇ ರೀತಿ ಗಳಿಸದ ರಜೆ, ಹಕ್ಕಿನ ರಜೆಯಲ್ಲಿ ಯಾವುದೇ ರಜೆ ಹೊಂದಿಲ್ಲದಿದ್ದರೆ ಸೇವಾ ಅವಧಿಯಲ್ಲಿ ಗಳಿಸುವ ಅರ್ಧ ವೇತನದ ರಜೆ ಖರ್ಚು ಮಾಡಲು ಷರತ್ತಿಗೆ ಬದ್ಧ ಅನುಮತಿ ನೀಡಿದೆ. ಸ್ನೇಹಿತರೆ, ನಿಮ್ಮ ರಜೆಗಳೆಲ್ಲವೂ ಖರ್ಚಾಗಿರುತ್ತೆ. ಯಾವುದೋ ಆರೋಗ್ಯ ಸಮಸ್ಯೆ, ಏನೋ ಒಂದು ಸಮಸ್ಯೆಗಾಗಿ ಎಲ್ಲ ರಜೆಗಳು ಕಟ್ಟಾಗಿರುತ್ತೆ. ಅಂಥ ಸಮಯದಲ್ಲಿ ಇದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ವೈದ್ಯಕೀಯ ಕಾರಣಕ್ಕೆ 180 ದಿನ, ಖಾಸಗಿ ಕಾರಣಕ್ಕೆ 180 ದಿನ, ಒಂದು ವರ್ಷಕ್ಕೆ ಕಡಿಮೆ ಇಲ್ಲದ ನಿರಂತರ ಸೇವೆ ಪೂರ್ಣಗೊಳಿಸಿದ್ದವರಿಗೆ ಈ ಅವಕಾಶವನ್ನು ಮಾಡಿಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ಅಸಾಧಾರಣ ರಜೆ, ವಿಶೇಷ ಸಂದರ್ಭದಲ್ಲಿ ನೌಕರನ ಹಕ್ಕಿನ ರಜೆಯಲ್ಲಿ ಯಾವುದೇ ರಜೆ ಇಲ್ಲದಿದ್ದಾಗ ನೌಕರನ ಕೋರಿಕೆಯ ಮೇರೆಗೆ ಈ ರಜೆಯನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಇದೆ. ಅದೇ ರೀತಿ ಸ್ನೇಹಿತರೆ, ಪರೀಕ್ಷೆ ರಜೆ, ಯಾವುದಾದ್ರೂ ಇಲಾಖೆಯಲ್ಲಿ ಉನ್ನತ ವ್ಯಾಸಂಗಕ್ಕಾಗಿ ಅಥವಾ ಡಿಪಾರ್ಟ್ಮೆಂಟಲ್ ಎಕ್ಸಾಮ್ಗಳಿಗೆ ಹೋಗುವಂಥ ಸಂದರ್ಭದಲ್ಲಿ ಪರೀಕ್ಷೆ ರಜೆಯನ್ನು ಮಂಜೂರು ಮಾಡೋಕ್ಕೆ ಅವಕಾಶ ಇದೆ. ಹುದ್ದೆಗೆ ನಿಗದಿಗೊಳಿಸಿದ ಇಲಾಖಾ ಪರೀಕ್ಷೆಯನ್ನು ಹಾಜರಾಗಲು 2 ಬಾರಿ ಅವಕಾಶ ಇದೆ. ಅದೇ ರೀತಿ ಹೆರಿಗೆ ರಜೆ 2 ಅಥವಾ 2 ಜೀವಂತ ಮಕ್ಕಳಿಗೆ ಈ ಸೌಲಭ್ಯ ದೊರೆಯುತ್ತೆ. ಗರಿಷ್ಠ 180 ದಿನಗಳ ಕಾಲ ಅವಕಾಶ ಇದೆ. ಇತರೆ ಹಕ್ಕಿನ ರಜೆಯೊಂದಿಗೆ ವೈದ್ಯಕೀಯ ಕಾರಣದ ಮೇಲೆ ಸಂಯೋಜಿಸಿ ಬಳಕೆ ಮಾಡಿಕೊಳ್ಳೋಕ್ಕೆ ಅವಕಾಶ ಇದೆ. ಗರ್ಭಪಾತದ ನಂತರ ವೈದ್ಯಕೀಯ ಪ್ರಮಾಣ ಪತ್ರವನ್ನು ಹಾಜರುಪಡಿಸಿ 6 ವಾರಗಳ ರಜೆಯನ್ನು ಪಡ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ಪುರುಷ ಸರ್ಕಾರಿ ನೌಕರರಿಗೆ ಪಿತೃತ್ವ ರಜೆ, ಪೆಟರ್ನಿಟಿ ಲೀವ್, ಸರ್ಕಾರಿ ನೌಕರನ ಪತ್ನಿ ಹೆರಿಗೆ ಸಂದರ್ಭದಲ್ಲಿ ನೆರವು ನೀಡುವ ಉದ್ದೇಶಕ್ಕಾಗಿ ಗರಿಷ್ಠ 15 ದಿನಗಳ ಪಿತೃತ್ವ ರಜೆಯನ್ನು ಕೊಡೋಕ್ಕೆ ಅವಕಾಶ ಇದೆ. 2 ಮಕ್ಕಳಿಗೆ ಮಾತ್ರ, 2 ಮಕ್ಕಳು ಮೇಲ್ಪಟ್ಟಿದ್ದವರಿಗೆ ಕೊಡೋಕ್ಕೆ ಅವಕಾಶ ಇರೋದಿಲ್ಲ. ರಜೆ ಬಳಕೆಯ ಮಿತಿ: ಸಾಂದರ್ಭಿಕ ರಜೆಯನ್ನು 7 ದಿನಗಳವರೆಗೆ, ಗರಿಷ್ಠ 7 ದಿನ ಉಪಯೋಗಿಸ್ಕೊಬೋದು. ಗಳಿಕೆ ರಜೆ 120 ದಿನಗಳು. ಪತ್ರಾಂಕಿತ ಅಧಿಕಾರಿಯಾಗಿದ್ದು ವಿದೇಶ ಪ್ರವಾಸಕ್ಕೇನಾದರೂ ಹೋದರೆ ಅಂಥ ಸಮಯದಲ್ಲಿ 180 ದಿನಗಳ ಕಾಲ ಉಪಯೋಗಿಸ್ಕೊಳ್ಳೋಕ್ಕೆ ಈ ಕಾನೂನಿನಲ್ಲಿ ಅವಕಾಶ ಇದೆ. ಪರಿವರ್ತಿತ ರಜೆಯನ್ನು 120 ದಿನಗಳು, ಇತರೆ ಸಂಯೋಜಿತ ರಜೆ ಸೇರಿಸಿ 180 ದಿನಗಳನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಇದೆ ಒಂದೇ ಬಾರಿಗೆ. ಗಳಿಸದ ರಜೆ ಅನ್ನು 90 ದಿನ, ವೈದ್ಯಕೀಯ ಕಾರಣಕ್ಕಾಗಿ 180 ದಿನಗಳು, ಸೇವಾವಧಿಯಲ್ಲಿ 360 ದಿನಗಳನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಅಸಾಧಾರಣ ರಜೆ 90 ದಿನ, ವೈದ್ಯಕೀಯ ಕಾರಣಕ್ಕಾಗಿ 180 ದಿನ, ದೀರ್ಘ ಅವಧಿಯ ಶುಶ್ರೂಷೆ, ಮಕ್ಕಳ ಶುಶ್ರೂಷೆ, ರೋಗಿಗಳ ಶುಶ್ರೂಷೆಗಾಗಿ 18 ತಿಂಗಳು ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಇದೆ. ಅದೇ ರೀತಿ ಹೆರಿಗೆ ರಜೆ ನಿಮಗೆ ಗೊತ್ತಿದ್ದಂಗೆ 180 ದಿನ. ವಿಶೇಷ ದುರ್ಬಲ ರಜೆ ಅಂದರೆ ಮಕ್ಕಳು ಯಾರಿಗಾದರೂ ಆರೋಗ್ಯದಲ್ಲಿ ತೊಂದರೆ ಉಂಟಾದಂಥ ಸಂದರ್ಭದಲ್ಲಿ, ಅಂಗವಿಕಲರಾಗಿದ್ದಂಥ ಸಂದರ್ಭದಲ್ಲಿ ಅವರು ಇದನ್ನು ಉಪಯೋಗಿಸ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡತ್ತೆ. ಇದನ್ನು ಉಪಯೋಗಿಸ್ಕೊಂಡು ತಮ್ಮ ಮಕ್ಕಳ ಲಾಲನೆ ಪಾಲನೆ ವ್ಯವಸ್ಥೆಯನ್ನು ಮಾಡ್ಕೊಳ್ಳೋಕ್ಕೆ ಸರ್ಕಾರಿ ನೌಕರರಿಗೆ ಅವಕಾಶ ಇದೆ. ಎಷ್ಟು? 24 ತಿಂಗಳು ಅಂದರೆ 2 ವರ್ಷಗಳ ಕಾಲ, ಸತತ 2 ವರ್ಷಗಳ ಕಾಲ ಉಪಯೋಗಿಸ್ಕೊಬೋದು. ಈ ಮಾಹಿತಿನ ಪ್ರತಿಯೊಬ್ಬರು ತಿಳ್ಕೊಳ್ಳಿ. ರಜೆಗಳ ಬಗ್ಗೆ ಕನ್ಫ್ಯೂಷನ್ ಬೇಡ. ಕನ್ಫ್ಯೂಷನ್ ಇದ್ದರೆ ನನಗೆ ಕರೆ ಮಾಡಿ, ನಾನು ಉತ್ತರ ಕೊಡ್ತೀನಿ. ಈ ಮಾಹಿತಿ ನೋಡಿದ್ದಕ್ಕೆ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.